ದೂದಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುವುದರ ಜೊತೆಗೆ ಇದೀಗ ಕೆಲವೊಂದಿಷ್ಟು ಗ್ರಾಮಗಳಿಗೆ ಪ್ರವಾಹವನ್ನು ಕೂಡ ಏರ್ಪಡಿಸ್ತಾ ಇರುವಂಥದ್ದು. ಮುಖ್ಯವಾಗಿ ಈ ಒಂದು ನಿಪ್ಪಾಣಿ ತಾಲೂಕಿನ ಬಾರವಾಡ ಅನ್ನುವಂಥ ಗ್ರಾಮದಲ್ಲಿ ಇದೀಗ ಸಾಕಷ್ಟು ಮನೆಗಳಿಗೆ ನೀರು ನುಗ್ಗುವಂತಹ ಆತಂಕ ಕೂಡ ಇರುವಂಥದ್ದು. ಕೆಲವೊಂದಿಷ್ಟು ಮನೆಗಳಿಗೆ ಈಗ ಆಲ್ರೆಡಿ ನೀರು ಕೂಡ ನುಗ್ಗಿ ಸಾಕಷ್ಟು ಜನ ಅತಂತ್ರ ಕೂಡ ಆಗಿರುವಂಥದ್ದು. ನಾನೀಗ ಈ ಒಂದು ದೂದಗಂಗಾ ನದಿಯ ಪರಿಣಾಮ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನು ತೋರಿಸ್ತೇನೆ. ಒಂದು ಕಡೆ ಈಗ ಆಲ್ರೆಡಿ ಸ್ಮಶಾನ ಭೂಮಿ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂಥದ್ದು. ಈ ಊರಲ್ಲಿ ಯಾರಾದರೂ ಈಗ ಮೃತಪಟ್ಟಿದ್ದೆ ಆದರೆ ಬಹುತೇಕ ಎಲ್ಲಿ ಹೂಳೋದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಷ್ಟು ಈಗಾಗಲೇ ಏನು ಆ ದೂದಗಂಗಾ ನದಿ ಇಡೀ ಗ್ರಾಮವನ್ನು ಸುತ್ತುವರೆದಿರುವಂಥದ್ದು. ಅದರ ಜೊತೆಗೆ ಗ್ರಾಮದ ಹೊರವಲಯದಲ್ಲಿರುವಂತಹ ದೇವಸ್ಥಾನಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧನ ಎದುರಾಗಿರುವಂಥದ್ದು. ಈಗ ಏನು ತೋರಿಸ್ತಾ ಇದ್ದೇನೆ, ಇದು ಬಾರವಾಡ ಗ್ರಾಮದಲ್ಲಿನ ಸದ್ಯದ ದೃಶ್ಯಾವಳಿಗಳು. ಕೆಲವೊಂದಿಷ್ಟು ಮನೆಗಳಿಗೆ ಈಗ ಆಲ್ರೆಡಿ ನೀರು ನುಗ್ಗಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇನ್ನೂ ಕೆಲವೊಂದಿಷ್ಟು ಮನೆಗಳಿಗೆ ಇವತ್ತು ರಾತ್ರಿವರೆಗೂ ಕೂಡ ನೀರು ನುಗ್ಗುವಂತಹ ಆತಂಕ ಕೂಡ ಈಗಾಗಲೇ ನಿರ್ಮಾಣ ಆಗಿರುವಂಥದ್ದು. ಸದ್ಯ ಈಗ ನಾನು ನಿಂತಿದ್ದೀನಿ, ಇದು ಕೂಡ ಈ ಒಂದು ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ತೋರಿಸ್ತೇನೆ. ಮನೆಯ ಅಂಗಳಕ್ಕೆ ಈಗ ನೀರು ಬಂದಿರುವಂಥದ್ದು. ಇನ್ನು ಕೇವಲ ಒಂದು ಅಡಿಯಷ್ಟು ನೀರು ಏರಿಕೆ ಆಗಿದ್ದೆ ಆದರೆ ಇವರು ಕೂಡ ಮನೆಯನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಶಿಫ್ಟ್ ಆಗುವಂತಹ ಸ್ಥಿತಿ ಇರುವಂಥದ್ದು. ಸದ್ಯ ಈಗ ಈ ಒಂದು ಗ್ರಾಮದಲ್ಲಿ ಬಹುತೇಕ ಮನೆಗಳಲ್ಲಿ ಇಂತಹದ್ದೇ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಈಗ ಆಲ್ರೆಡಿ ಸಾಕಷ್ಟು ಮನೆಗಳಲ್ಲಿ ಇಂತಹದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನಮ್ಮ ಜೊತೆಗೆ ಇಲ್ಲೊಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಅಮ್ಮ, ಈಗ ಪೂರ್ತಿ ನಿಮ್ಮ ಊರಾಗ ನೀರು ಬಂದೈತಿ?
ಹಾಂ, ಬಂದೈತ್ರಲ್ಲ.
ಹಾಂ, ಬಿಡ್ರಿ ಬಿಡ್ರಿ.
ಇಲ್ಲಿ ಮಂತಕದರ ಬಂದೈತಿ.
ಹಾಂ, ಹೇಳ್ರಿ ಹೇಳ್ರಿ ಹೇಳ್ರಿ. ಏನು ಪ್ರತಿ ವರ್ಷ ಬರ್ತೈತೇನ್ರಿ ಹೆಂಗ್ರಿ?
ಮರಾಠಿ ಬರ್ತೈತೆ ನಮಗೆ, ಎಷ್ಟು ಏನು ಮರ ಕನ್ನಡ ಬರಂಗಿಲ್ಲ ರೀ.
ಅಲ್ಲಿ ಈಗ ಏನಾದ್ರು ಪ ಹಾನಿ ಆಗಿ ಆಗತೈತ್ರಿ?
ಹ್ಞೂ ಹಾಂ, ಒಳಗೆ ಬರ್ತೈತಿ.
ಮನೆಗೆಲ್ಲ ಒಳಗೆ ಬರತ್ತವ ನೀರು?
ಇಲ್ಲ ಒಳಗೆ ಎಲ್ಲ ಬರ್ತೈತಿ ನೀರು.
ಹ್ಞೂ
ನಮ್ಮ ಇವ್ರು ನಮ್ಮ ಅತ್ತೆ ಮಾಮ ಇದ್ರು, ಅವರು ಆ ಕಡೆ ನಮ್ಮ ಮನೆ ಕಡೆ ಬಂದರು, ಆಚೆ ಕಡೆ ಇರ್ತಾರೆ ಎಲ್ಲರೂ.
ಹ್ಞೂ
ಮನೆ ಹೋಗ್ತಕ ಇದು ನೀರು ಒಳಗೆ.
ಇವ್ರು ಬಿಟ್ಟು ಮತ್ತೆ ಬೇರೆ ಮನೆ ಕಡೆ ಎಲ್ಲ ಬಂದವ್ರಿ ಊರಾಗ ರೀ?
ಹಾಂ, ಬಂದೈತ್ರಲ್ಲ. ಊರಾಗ ಇಲ್ಲ ರೀ, ಇನ್ನೂ ಬಂದಿಲ್ಲ, ಇಷ್ಟೇನಿಲ್ಲ.
ಹಾಂ ಹಾಂ
ಈ ಕಡೆ ಬರ್ತೈತೆ ಒಳಗೆ, ಆಚೆ ಕಡೆ ಹೋಗ್ತೈತೆ ನೀರು.
ಹಾಂ ಹ್ಞೂ ಈಗೆಲ್ಲ ಸಾಮಾನೆಲ್ಲ ಪ್ಯಾಕ್ ಮಾಡಾಕತ್ತಾರ.
ಮತ್ತು ಹಾಂ, ಸಾಮಾನು ಈಗ ಪ್ಯಾಕ್ ಮಾಡಿದಾರೆ ಎಲ್ಲರೂ.
ಹ್ಞೂ ಇವತ್ತು ರಾತ್ರಿ ಮತ್ತೆ ಜಾಸ್ತಿ ಆಗ್ಬೋದು.
ಈಗ ಹಾಂ, ನೀರು ಬರ್ತೈತೆ ಜಾಸ್ತಿ. ಏನಾಗ್ತೈತೆ ನೀರು
ಯಾರು ಬಂದಿದ್ರಿ ಇಲ್ಲಿ ಅಧಿಕಾರಿಗಳು ಯಾರು?
ಬಂದಿರಲ್ಲ. ಗ್ರಾಮ ಪಂಚಾಯತ್ನವ್ರು ಎಲ್ಲರೂ ಬಂದರು, ಹೇಳಿದರು. P D O P D O ಸರ್ದ್ರು ಎಲ್ಲರೂ ಬಂದರು. ಈಗ ಹರಿದು ಬಂದು ಹೋದರು, ಹೇಳಿದಾರೆ ಇವ್ರಿಗೆ ಮನೆ ಬೇರೆ ಕಡೆ ಶಿಫ್ಟ್ ಆಗೋದು.
ಬೇರೆ ಕಡೆ ಶಿಫ್ಟ್ ಆಗಿ. ಸೊ ಇದಿಷ್ಟು ಈ ಒಂದು ಗ್ರಾಮದಲ್ಲಿ ಈಗ ಸಾಕಷ್ಟು ಮನೆಗಳಿಗೆ ಒಂದು ಕಡೆ ನೀರು ಬಂದಿರುವಂಥದ್ದು. ಇನ್ನೂ ಕೆಲವೊಂದಿಷ್ಟು ಮನೆಗಳಿಗೆ ನೀರು ನುಗ್ಗುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರಿಗೆ ಇಲ್ಲ ಆಲ್ರೆಡಿ ಗ್ರಾಮ ಪಂಚಾಯತಿಯಿಂದ ಏನು ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಒಟ್ಟಾರೆ ದೂದಗಂಗಾ ನದಿಯಿಂದ ಇದೀಗ ಬಾರವಾಡ ಗ್ರಾಮಕ್ಕೂ ಕೂಡ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಜಿಲ್ಲಾಡಳಿತ ಆದಷ್ಟು ಬೇಗ ಇಲ್ಲಿರುವಂತಹ ಜನರು ಏನಿದ್ದಾರೆ ಅವ್ರನ್ನ ಶಿಫ್ಟ್ ಮಾಡಿ ಸೂ ಏನು ಸೂಕ್ತ ವ್ಯವಸ್ಥೆಯನ್ನು ಕೂಡ ಅವರಿಗೆ ಕಲ್ಪಿಸುವಂಥ ಕೆಲ್ ಕೆಲಸ ಮಾಡಬೇಕಿದೆ. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ ಮನೆ, ಟಿವಿ ನೈನ್, ಬೆಳಗಾವಿ.